ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಹಾರ ಮುಟ್ಟಿದ ಪದಾರ್ಥಗಳೆಲ್ಲ ಆಹಾರ ಪೊದೆಯ, ಲಿಂಗ ಮುಟ್ಟಿದ ಅಂಗವೆಲ್ಲ ಲಿಂಗ ಪೋಯ, ಸಕಲೇಶ್ವರ ದೇವ ನಿನ್ನನ್ನು ಮುಟ್ಟಿದವರೆಲ್ಲ ನಿನ್ನಂತಪ್ಪರಯ್ಯ ಎಂಬ ನುಡಿಯ ಪ್ರಕಾರ.
ಸುಕ್ಷೇತ್ರ ಸಂಗಾಪುರ ಗ್ರಾಮದಲ್ಲಿ ನಡೀತಕ್ಕಂಥ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಗ್ರಾಹಂ ಬೆಲ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಫೋನ್ ಕಂಡಿಡ್ದ. ಮ್ಯಾಕಿನ್ ಮೆನ್ವಾ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಸೈಕಲ್ ಕಂಡಿಡ್ದ. ಕ್ವಿಕ್ಕಿಟ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಮುದ್ರಣ ಕಂಡಿಡ್ದ. ಟ್ಯಾಕ್ವಿಟ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಥರ್ಮಾಮೀಟರ್ ಕಂಡಿಡ್ದ. ಒಬ್ಬ ವಿಜ್ಞಾನಿ ಥಾಮಸ್ ಅಲ್ವಾ ಎಡಿಸನ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಬಲ್ಬ್ ಕಂಡುಹಿಡ್ದ. ಇಷ್ಟೆಲ್ಲ ವಿಜ್ಞಾನಿಗಳ ಹೆಸರು ಹೇಳಿದೆ ನಿಮಗೆ, ಸುಮ್ಮನೆ ಸ್ವಲ್ಪ ಮಂದಿ ಹೆಸರು ಹೇಳಿದೆ. ಇವೆಲ್ಲ ವಿಜ್ಞಾನಿಗಳು ಏನೇನು ಕಂಡುಹಿಡ್ದಾರಲ್ಲ ಸಾಮಾನುಗಳು, ಇವರೆಲ್ಲರೂ ಕಂಡುಹಿಡಿಲಿಕ್ಕೆ ಯಂತ್ರಗಳನ್ನು ಮಾಡಿಕೊಟ್ಟವನು ವಿಶ್ವಕರ್ಮ. ಇವರೇನು ಸಾಮಾನು ಕಂಡುಹಿಡಿದ್ರಲ್ಲ ವಿಜ್ಞಾನಿಗಳಿಗೆ ಜ್ಞಾನಿಯಾಗಿರ್ತಕ್ಕಂಥ ವಿಶ್ವಕರ್ಮ ಯಂತ್ರಗಳನ್ನು ಮಾಡ್ಲಿಕ್ಕೆ ಸಾಮಾನು ಮಾಡಿಕೊಟ್ಟ. ಇತಿಹಾಸವನ್ನ ನಾವು ನೆನೆಸಬೇಕು, ಪುಟಗಳನ್ನ ತಿರುಗಬೇಕು. ಅದಕ್ಕ ನ ಭೂಮಿ ನ ಜಲಂಚೈವ ನ ತೇಜೋ ನ ಚ ವಾಯು ನ ಚ ಬ್ರಹ್ಮ ನ ಚ ವಿಷ್ಣು ನ ಚ ರುದ್ರಶ್ಚ ತಾರಕ ಸರ್ವಶೂನ್ಯ ನಿರಾಲಂಬ ಸ್ವಯಂಭೂ ವಿಶ್ವಕರ್ಮ. ಚಂದದ ಮಾತು. ಯಾವ ಸಮಯದಲ್ಲಿ ಭೂಮಿ ಇರಲಿಲ್ಲ, ಯಾವ ಸಮಯದಲ್ಲಿ ಆಕಾಶ ಇರಲಿಲ್ಲ, ಯಾವ ಸಮಯದಲ್ಲಿ ಚಂದ್ರ ಇರಲಿಲ್ಲ, ಯಾವ ಸಮಯದಲ್ಲಿ ಸೂರ್ಯ ಇರಲಿಲ್ಲ, ಯಾವ ಸಮಯದಲ್ಲಿ ಸಮುದ್ರ ಇರಲಿಲ್ಲ, ಯಾವ ಸಮಯದಲ್ಲಿ ನಕ್ಷತ್ರ ಇರಲಿಲ್ಲ, ಯಾವ ಸಮಯದಲ್ಲಿ ಕಲ್ಲು ಮುಳ್ಳು ಏನೂ ಇರಲಿಲ್ಲ, ಏನೇನೂ ಇರ್ಲಾರ್ದಂತ ಸಮಯದಾಗ ಒಂದೇ ಒಂದಿತ್ತು, ಅದು ವಿಶ್ವಕರ್ಮ. ಆ ವಿಶ್ವಕರ್ಮನಿಂದ ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ, ಸಮುದ್ರ, ನೀರು, ಕಲ್ಲು, ಮುಳ್ಳು ಎಲ್ಲ ಸೃಷ್ಟಿಯಾಯ್ತು. ಇದನ್ನ ಬರೇ ನಾವು ವಿಶ್ವಕರ್ಮ ಒಪ್ಕೊಳ್ಳೋದಲ್ಲ, ಜಗತ್ತು ಒಪ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ವಿಶ್ವಸಹ ಯಶಸಹ ಸಂಕರ್ಮ. ಯಾವ ಮನುಷ್ಯ ಕರ್ಮಗಳನ್ನು ಮಾಡ್ತಾನೆ, ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಕಾಯಿಗಳನ್ನು ಮಾಡಿಕೊಡ್ತಾನೆ, ಜಗತ್ತಿನ ಕರ್ಮಗಳನ್ನು ಯಾರು ಮಾಡಿಕೊಡ್ತಾರೆ ಅವನು ವಿಶ್ವಕರ್ಮ. ಅಂತಹ ವಿಶ್ವಕರ್ಮ ಪೂಜಾ ಮಹೋತ್ಸವ ಅಥವಾ ಜಯಂತ್ಯೋತ್ಸವನ್ನ ಒಂದು ನೆಪವಾಗಿಟ್ಟುಕೊಂಡು ಇವತ್ತು ನಾವೆಲ್ಲ ಸಂಗಾಪುರ ಗ್ರಾಮದವರು ಒಂದು ಕಡೆ ಒಗ್ಗಟ್ಟಾಗಿ ಕುಂತೀವಿ. ರಾಮು ಗಾಣದಾಳ್ ಅವರು ಬಹಳ ಚಂದ ಮಾತಾಡಿದ್ರು, ಪ್ರಾಸ್ತಾವಿಕವಾಗಿ ದೇವರಾಜ್ ಮಾತಾಡಿದ್ರು. ಅವ್ರಿಗೆಲ್ಲ ಗೊತ್ತು ಗಾಣದಾಳ್ ಅವರಿಗೆ. ನಾವೆಲ್ಲ ಪಾದಯಾತ್ರೆ ಮಾಡಿದ್ವಿ. 17ನೇ ತಾರೀಕು, ಸೆಪ್ಟೆಂಬರ್ 17ನೇ ತಾರೀಕು ಕರ್ನಾಟಕ ಘನ ಸರ್ಕಾರ ಇವತ್ತು ವಿಶ್ವಕರ್ಮ ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕೆ ಆಜ್ಞೆ ಮಾಡಿಸ್ತದೆ. ಅದು ಆಜ್ಞೆ ಮಾಡಿಸ್ಬೇಕಾದ್ರ ಅದ್ರ ಹಿಂದ ನಾವು ಪಟ್ಟಿರ್ತಕ್ಕಂಥ ಕಷ್ಟ ಎಷ್ಟು.
ಮೈಸೂರಿನಿಂದ ಪಾದಯಾತ್ರೆ ಮಾಡಿದ್ವಿ, ಹಾಸನದಿಂದ ಪಾದಯಾತ್ರೆ ಮಾಡಿದ್ವಿ ಕೆಪಿ ನಂಜುಂಡವ್ರ ಜೊತೆ. ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ವಿ, ಸಮ್ಮೇಳನಗಳನ್ನು ಮಾಡಿದ್ರು. ವಿಶ್ವಕರ್ಮ ಸಮಾಜ ಸ್ವಾಮಿಗಳನ್ನು ಕರ್ಕೊಂಡು ಕಷ್ಟಪಟ್ಟು ಸ್ವಂತ ರೊಕ್ಕದೊಳಗ ಇಷ್ಟೆಲ್ಲ ಮಾಡಿದಕ್ಕೋಸ್ಕರವಾಗಿ ಘನ ಸರ್ಕಾರ, ಕರ್ನಾಟಕ ಘನ ಸರ್ಕಾರ ಸಿದ್ದರಾಮಯ್ಯ ಇದ್ದಾಗ ಹಿಂದಿನ ಪೀರಿಯಡ್ನೊಳಗೆ ವಿಶ್ವಕರ್ಮ ಜಯಂತಿಯನ್ನು ಸರ್ಕಾರ ಆಚರಣೆ ಮಾಡ್ತೀವಿ ಅಂತ ಘೋಷಣೆ ಮಾಡಿ ಈಗ ಒಂದು 10 ವರ್ಷದಿಂದ ಇದನ್ನ ಮಾಡ್ಲಕತ್ತಾರ. ಆದ್ರೆ ನಾನು ಕೇಳೋದು ಒಂದೇ, ಹೋರಾಟ ಮಾಡದೇನೆ ವಿಶ್ವಕರ್ಮ ಜಯಂತಿ ಸರ್ಕಾರ ಆಚರಣೆ ಮಾಡಬೇಕಾಗಿತ್ತು. ಎಲ್ಲರಿಗೂ ಕೂಡ ವಿಶ್ವಕರ್ಮನ ಬಗ್ಗೆ ಗೊತ್ತಾಗಂಗಿಲ್ಲ. ಇವತ್ತು ನಾವೆಲ್ಲರೂ ಗಟ್ಟಿಯಾಗಿ ಸಂಗಾಪುರ ಗ್ರಾಮದವರು ಇವತ್ತು ಒಂದು ಕಡೆ ಕುಂತೀವಿ. ನಾನು ಬಂದ ತಕ್ಷಣ ನಮ್ಮ ಸುರೇಶ್ ಬ್ರಹ್ಮ ಎಲ್ಲ ಬಂದಿರ್ತಕ್ಕಂಥ ಒಂದು ಮಾತು ಕೇಳಿದೆ, ನಿಮ್ಮ ಊರೊಳಗೆ ಎಷ್ಟು ಮನೆ ಅದಾವ? ಒಂದೊಂದು ಊರಾಗ ಒಂದೊಂದು ಬೇರೆ ಬೇರೆ ಹೇಳ್ತಾರೆ. ಅದು ವಿಚಾರ ಬಂದಲ್ಲಿ ಹೇಳಕತ್ತೀನಿ. ಯಾವ್ದೋ ಒಂದು ಊರಿಗೆ ಹೋಗಿ.
ಇಂದು ನಾವೆಲ್ಲರೂ ಆ ಸೃಷ್ಟಿಕರ್ತ, ಆ ಲಯಕರ್ತನನ್ನ ನೆನಪು ಮಾಡಿಕೊಳ್ತಕ್ಕಂಥ ದಿನ. ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ವಿಶ್ವಕರ್ಮನನ್ನ ನೆನೆಯುವಂಥ ಕೆಲಸ. ಕಾರಣ ಇಷ್ಟೇ, ಪಂಚ ಉಪ ಕಸುಬುಗಳನ್ನು ಇಟ್ಟುಕೊಂಡು ತನ್ನ ಜೀವನದ ಬದುಕನ್ನ, ಸ್ವಚ್ಛಂದದ ಬದುಕನ್ನ ಮಾಡಿಕೊಂಡಿರ್ತಕ್ಕಂಥ ಸಮಾಜ, 5 ಉಪಕಸುಬುಗಳನ್ನು ನಂಬಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ ಅದು ವಿಶ್ವಕರ್ಮ ಸಮಾಜ. ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು ಎಷ್ಟು ಮುಖ್ಯವೋ ಅದನ್ನ ವಿಶ್ವಕರ್ಮ ಸಮಾಜದಲ್ಲಿ ಆ ಮೂಲಭೂತ ಸೌಕರ್ಯಗಳಿಗೆ ಮೊದಲನೆಯ ಸ್ಥಾನದಿಂದ ಹಿಡಿದು ಕೂಡ ಮೂಲ ಸೌಕರ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಂತ ಸಮಾಜ ನಮ್ಮದು ವಿಶ್ವಕರ್ಮ ಸಮಾಜ. ಎಲ್ಲ ಸಮಾಜದವರನ್ನ ಬಂಧು ಬಾಂಧವರಂತೆ ಪ್ರೀತಿಯಿಂದ ತನ್ನ ಕಾಯಕ ವೃತ್ತಿಯಲ್ಲಿ ಎಲ್ಲ ಸಮಾಜದವರಿಗೆ, ಎಲ್ಲ ಧರ್ಮದವರಿಗೆ ತನ್ನ ವೃತ್ತಿಯ ಮೂಲಕ ಎಲ್ಲ ಸಮಾಜದವರಿಗೆ ಪ್ರೀತಿ ಪಾತ್ರವಾದಂಥ ಸಮಾಜ ಏನಾದರೂ ಇದ್ರೆ ಅದು ವಿಶ್ವಕರ್ಮ ಸಮಾಜ. ತನ್ನ ಬದುಕಿನುದ್ದಕ್ಕೂ ನೋವು ನಲಿಗಳನ್ನಿಟ್ಟುಕೊಂಡು ಸರ್ಕಾರದ ಸೌಲಭ್ಯಗಳಿಗೆ ಅತಿ ಹೆಚ್ಚಿನ ಆಸೆ ಪಡದೆ ತನ್ನ ಉಪಕಸುಬು ಮೂಲಕ, ಮೌನಾಚರಣೆಯ ಮೂಲಕ, ಮೌನದ ವೃತ್ತಿಯ ಮೂಲಕ ಸರ್ಕಾರಕ್ಕೆ ಇವತ್ತಿಗೂ ಕೂಡ 25 ವರ್ಷದಿಂದ ಮೌನದ ಹೋರಾಟ ನಮ್ಮದು ಸಮಾಜದ್ದು. ಹಾಗಂತ ನಾವು ಕೂಡ ಕಾರ್ಯಕ್ರಮದಲ್ಲಿ ಎಲ್ಲಿಯೂ ಕೂಡ ಹಿಂಜರಿಕೆಯ ಮಾತುಗಳನ್ನು ಎಂದೂ ಆಡಿಲ್ಲ. ಕಾರಣ ಇಷ್ಟೇ, ನಮ್ಮ ಸಮಾಜದಲ್ಲಿ ಒಗ್ಗಟ್ಟಿನ ಕೊರತೆ ಎದ್ದು ಕಾಣ್ತಕ್ಕಂಥದ್ದು. ಕಾರಣ ಇಷ್ಟೇ, ನಮ್ಮಲ್ಲಿ ಆರ್ಥಿಕವಾಗಿ ಸದೃಢ ಒಂದೇ ಇರ್ತಕ್ಕಂಥದ್ದು, ಸಾಮಾಜಿಕ ಮತ್ತು ರಾಜಕೀಯವಾಗಿ ಪ್ರಬಲರಾಗಿರ್ತಕ್ಕಂಥದ್ದು, ಇವೆಲ್ಲ ಮೂಲಭೂತ ಸೌಕರ್ಯಗಳಿಂದ ನಾವು ಕೆಲವೊಂದು ಸ್ವಲ್ಪ ಕುಂಠಿತರಾಗಿದ್ದೇವೆ. ಕಾರಣ ಇಷ್ಟೇ, ಸಂಘಟಿತರಾಗುವುದರ ಮೂಲಕ ಸರ್ಕಾರದ ಮೂರನೇ ಮಡಿಲಲ್ಲಿ ವಿಶ್ವಕರ್ಮದ ಧ್ವನಿ ಕೇಳ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಾಡ್ತಕ್ಕಂಥದ್ದು. ಕಾರಣ ಇಷ್ಟೇ, ಸಂಘಟಿತರಾಗಿ ನಾವೆಲ್ಲರೂ ಮುಂದೆ ಬರ್ತಕ್ಕಂಥ ಜನಗಣತಿಯ ಮೂಲಕ ಹಿಂದೂ ವಿಶ್ವಕರ್ಮ ಎಂಬ ನಾಮವನ್ನು ಬರೆಯುವುದರ ಮೂಲಕ ಒಂದೇ ರೇಖೆಯಲ್ಲಿ ಒಂದೇ ಬಿಂದುವನ್ನು ಸೇರ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕು. ಸರ್ಕಾರದ ದಾಖಲಾತಿಯ ಪ್ರಕಾರ ನಾವು 12ರಿಂದ 13 ಲಕ್ಷ ಜನ ಇದ್ದೀವಿ ಎಂಬುದು ಮಾಹಿತಿ. ಬಟ್ ನಮ್ಮದು ಇರೋದು 40 ಲಕ್ಷಕ್ಕಿಂತ ಅಧಿಕ ಇದ್ದೀವಿ. ಇದು ಸರ್ಕಾರದ ಗಮನಕ್ಕೆ ನಾವು ಹೆಂಗೆ ತರಬೇಕಂದ್ರೆ ಸಂಘಟನೆಯ ಮೂಲಕ, ಹಿರಿಯರ ಮೂಲಕ, ಹೋರಾಟದ ಮೂಲಕ, ದೃಢವಾದ ಹೆಜ್ಜೆಯನ್ನು ಇಡೋದ್ರ ಮೂಲಕ ಸರ್ಕಾರವನ್ನು ನಾವು ಗಮನ ಸೆಳೆತಕ್ಕಂಥ ಕೆಲಸ ಮಾಡಬೇಕು. ಇತ್ತೀಚೆಗೆ OBC ಒಳಗ ಏನು ಕಾಯ್ದೆಗಳನ್ನ ತಿದ್ದುಪಡಿ ಮಾಡುವ ಮೂಲಕ ನಮಗೂ ಕೂಡ ಕಾನೂನು ಪ್ರಬಲ ಏನೋ ಒಂದು ಬೆಂಬಲ ಬೇಕೆಂಬ ಕೂಗು ಕೂಡ ಇತ್ತೀಚೆಗೆ ಎಲ್ಲ ಕಡೆ ಕೇಳ್ತಾ ಇದ್ದೀವಿ. ಅದಕ್ಕೆಲ್ಲ ನಮ್ಮ ಸಂಘಟಿತ ಮನೋಭಾವ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.